ಅಭಿಮಾನಿಗಳೇ, ಈಗ ನಾವು ಅಂಕೋಲಾದ ಅಕ್ಕದಲ್ಲಿರುವ, ಗೋವಾದ ಪಕ್ಕದಲ್ಲಿರುವ, ಒಂದು ಸಮಯದಲ್ಲಿ ಜಿಲ್ಲೆಯೆಂದೇ ಪ್ರಸಿದ್ಧವಾದಂತಹ ಕರ್ನಾಟಕದ ಕಾಶ್ಮೀರ ಕಾರವಾರದಲ್ಲಿದ್ದೀವಿ. ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ.
ಜರ್ನಿನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಪೆಟ್ರೋಲ್ ಹಾಕ್ಸ್ಕೊಳಕ್ಕೆ ಬಂದಿದ್ದೀನಿ. ಹಾಗೆ ಸ್ವಲ್ಪ ಏರ್ ಚೆಕ್ ಮಾಡಿಕೊಂಡು ರೆಡಿ.
ರಾಷ್ಟ್ರೀಯ ಹೆದ್ದಾರಿ 56ರಲ್ಲಿ ನಾನಿದ್ದೀನಿ. ಈಚೆ ಹೀಗೆ ಸ್ಟ್ರೇಟ್ ಹೋದ್ರೆ ಅದು ಕಾರವಾರಕ್ಕೆ ಹೋಗುತ್ತೆ. ಹಾಗೆ ಈಚೆ ಕಡೆ ಬಲ್ಗಡೆ ಹೋದ್ರೆ ಸಿರ್ಸಿಗೂ ಕೂಡ ಒಂದಿನ ಬರ್ತೀನಿ, ವ್ಲಾಗ್ ನ ಮಾಡ್ತೀನಿ. ಲೈಕ್ ಅಂತೂ ನೀವು ಮಾಡ್ಬೇಕು, ಓಕೆನಾ? ನನ್ ಹಿಂದ್ಗಡೆ ಬೋರ್ಡ್ ಕಾಣಿಸ್ತಾ ಇದೆ ಅಲ್ವಾ, ಇದು ಮಿರ್ಜಾನು. ಅವತ್ತು ಬಂದು ಮಿರ್ಜಾನ್ ಕೋಟೆಯಲ್ಲಿ ಒಂದು ವ್ಲಾಗ್ ಮಾಡಿದ್ದೆ. ಇನ್ ಕೇಸ್ ನೀವೇನಾದ್ರೂ ಆ ವಿಡಿಯೋ ನೋಡದೇ ಇದ್ರೆ ಇವಾಗ್ಲೇ ಹೋಗ್ಕೊಂಡು ನೋಡ್ಕೊಂಡ್ ಬನ್ನಿ, ಸೂಪರ್ ಆಗಿದೆ. ಓಕೆ ನೋಡಿ, ಇಲ್ಲೊಂದು ಪುಟ್ಟ ಹುಡ್ಗ ಶಾಲೆಗೆ ಹೋಗೋದಕ್ಕೆ ನಿಂತಿದ್ದಾನೆ. ಶಾಲೆ, ನಿಮ್ ಶಾಲೆ ಯಾವ್ದಪ್ಪ? ಬೆಟ್ಕುಳಿ ಹಿರಿಯ ಪ್ರಾಥಮಿಕ ಶಾಲೆ ಅಲ್ವಾ? ಬಾಯ್.
ಇಲ್ಲಿ ಮೂರು ಜನ ಫ್ರೆಂಡ್ಸ್ ಬರ್ತಾ ಇದ್ದಾರೆ. ಇಲ್ಲಿ ಬರಪ್ಪ, ನಿಮ್ಮ ಶಾಲೆ ಹೆಸರು ಯಾವುದು? ಗಟ್ಟಿ ಹೇಳ್ಬೇಕು. ದೇವ್ರ ಬಳೆನಾ? ಎಲ್ಲಿ, ಎಷ್ಟು ದೂರ ಆಗತ್ತೆ ಇಲ್ಲಿಂದ? ಇಲ್ಲಿದ್ಯಾ?
ಸಬ್ಸ್ಕ್ರೈಬ್ ಮಾಡಿ.
Thank you. ನಾನಿವಾಗ ಆ ದುರಂತ ನಡೆದಂಥ ಸ್ಥಳದ ಹತ್ರ ಇದ್ದೀನಿ. 2 ವರ್ಷದ ಹಿಂದೆ ನಿಮ್ಗೆ ಗೊತ್ತೇ ಇದೆ, ಮಳೆಗಾಲಕ್ಕೆ ಗುಡ್ಡ ಕುಸಿದು ಬಿದ್ದುಬಿಟ್ಟು ಬಹಳಷ್ಟು ಜನರ ಲೈಫು ನೀರು ಪಾಲಾಗೋಗಿತ್ತು. ಸೊ ಆ ಗುಡ್ಡದ ಹತ್ರ ನಾನಿದ್ದೀನಿ. ಇಲ್ಲಿ ನೋಡಿ, ಮಣ್ಣು ಕುಸಿದು ಬಿದ್ದುಬಿಟ್ಟು ಹಾರಿ ಈ ಗಂಗಾವಳಿ ನದಿ ಒಳಗಡೆ ಬಿದ್ದಿದೆ. ಇವತ್ತಿಗೂ ನೋಡಿ, ಇಷ್ಟು ಮಣ್ಣು ಈ ನದಿ ಒಳಗಡೆ ಸೇರ್ಕೊಂಡಿದೆ.
ನಮ್ಮ ಉತ್ತರ ಕನ್ನಡದ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸಿ ನಡೆಸಿಕೊಂಡು ಬರ್ತಿರ್ತಕ್ಕಂತಹ ನಮ್ಮ ಅಂಕೋಲಕ್ಕೆ, ನಾನ್ ಕಲ್ತಂತ ಊರಿಗೆ ಟಚ್ ಆಗಿ ಕಾರವಾರಿಗೆ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ. ಕರ್ನಾಟಕದ ಬಾರ್ಡೋಲಿ ಅಂತಾನೆ ಫೇಮಸ್ ಆಗಿರುವಂತಹ ಅಂಕೋಲದಲ್ಲಿದ್ದೀನಿ. ಸೊ ಅಲ್ಲಿ ಒಂದು ಊರ್ಕೋಳಿ ಮಾರ್ಕೆಟ್ ಇದೆ, ಅದು ನಿಮ್ಗೆ ತೋರಿಸ್ತೀನಿ ಬನ್ನಿ.
ನಾನ್ ಹಿಂದ್ಗಡೆ ಟನಲ್ ನೋಡ್ತಿದ್ರಲ್ವಾ, ಇದು ಇವಾಗ ಸದ್ಯದಲ್ಲೇ ಒಂದ್ 2 ವರ್ಷದ ಹಿಂದೆ ಮಾಡಿರುವಂತ ಟನಲ್. ಮುಂಚೆ ಕಾರವಾರಕ್ಕೆ ಹೋಗ್ಬೇಕಂತಿದ್ರೆ ತುಂಬಾ ಸುತ್ತ ಹಾಕ್ ಹೋಗ್ಬೇಕಿತ್ತು. ಸೊ ಇವಾಗ ತುಂಬಾ ಹತ್ರ ಆಗಿದೆ. ನಿಮ್ಮ ಪೆಟ್ರೋಲ್ ಕೂಡ ಉಳಿಯುತ್ತೆ, ಹಾಗೆ ಟೈಮ್ ಕೂಡ ಉಳಿಯುತ್ತೆ. ಅಭಿಮಾನಿಗಳೇ, ಈ ಟನಲ್ ಒಳಗಡೆ ನೀವು ಯಾವಾಗಾದ್ರೂ ಬಂದಿದ್ರೆ ಆ ಸೌಂಡ್ ಏನ್ ಬರುತ್ತೆ ನೋಡಿ, ಗುಮ್ ಅಂತ. ಅದು ಇನ್ ಕೇಸ್ ನೀವು ರಾತ್ರಿ ಟ್ರಾವೆಲ್ ಮಾಡೋದಾಗಿದ್ರೆ ಒಂದೇ ಈ ಟನಲ್ ಒಳಗಡೆ ನೀವು ಹೊಕ್ಕೋದೇ ಇಲ್ಲ. ಹೊಕ್ಕಿದ್ರು ಕೂಡ 100-120 ಸ್ಪೀಡ್ ಅಲ್ಲಿ ಪಾಸಾಗಿ ಹೋಗ್ತೀರಾ.
3,000ರಿಂದ 4,000 ವರ್ಷದ ಹಳೆಯ ಕಲ್ಲುಗಳನ್ನು ಉಪಯೋಗಿಸಿ ಉತ್ತರ ಕನ್ನಡದ ಬೆಸ್ತ ಸಮುದಾಯವನ್ನು ಹೋಲುವಂತಹ ಒಂದು ಫೇಮಸ್ ರಾಕ್ ಗಾರ್ಡನಿಗೆ ಈಗ ಬಂದಿದ್ದೀನಿ.
ಅಭಿಮಾನಿಗಳೇ, ನಾವೀಗ ಬಂದಿರುವಂತದ್ದು ಕಾರವಾರದ ಫೇಮಸ್ ರಾಕ್ ಗಾರ್ಡನ್ಗೆ. ನೀವು ಬಹಳಷ್ಟು ಜನ ಇಲ್ಲಿ ಬಂದಿರ್ತೀರಿ. ಸೊ ಇದ್ರ ವಿಶೇಷತೆ ಏನಪ್ಪಾ ಅಂದ್ರೆ, ಎಸ್.ಜಿ. ನದಕರ್ಣಿ ಅನ್ನುವಂತಹ ಒಬ್ಬ ಗ್ರೇಟ್ ಆರ್ಟಿಸ್ಟ್, ಆರ್ಟಿಸ್ಟ್ ಅಂದ್ರೆ ಚಿತ್ರಕಲೆ ಬಿಡಿಸುವಂತವ್ರಲ್ಲ, ಕಲ್ಲನ್ನ ಕೆತ್ತನೆ ಮಾಡುವಂತವ್ರು. ಈ ಗಾರ್ಡನ್ ಅಲ್ಲಿ ಬಹಳಷ್ಟು ಪ್ರತಿಬಿಂಬಗಳನ್ನ ಮಾಡಿದ್ದಾರೆ. ಅದು ಯಾವುದಕ್ಕೆ ಹೋಲ್ತದೆ ಅಂದ್ರೆ ಉತ್ತರ ಕನ್ನಡದ ಹಳ್ಳಿ ಜೀವನ ಆಗಿರ್ಬೋದು, ಫಿಶಿಂಗ್ ಆಗಿರ್ಬೋದು, ಫಾರ್ಮಿಂಗ್ ಆಗಿರ್ಬೋದು, ಇವೆಲ್ಲವನ್ನ ಕಲ್ಲಿನಿಂದನೇ ಇದನ್ನ ಪ್ರತಿಬಿಂಬಿಸಿದ್ದಾರೆ. ಬೈ ಚಾನ್ಸ್ ನೀವೇನಾದ್ರೂ ಇಲ್ಲಿ ವಿಸಿಟ್ ಮಾಡಿದ್ರೆ ಇನ್ನೊಮ್ಮೆ ನೋಡಿ, ಬಹಳಷ್ಟು ಡೆವಲಪ್ಮೆಂಟ್ಗಳು ಇಲ್ಲಿ ಆಗಿದೆ. ಹಾಗೆ ನೋಡದೇ ಇದ್ದವರಿಗೆ ಇದನ್ನ ಶೇರ್ ಮಾಡಿ, ತುಂಬಾ ಖುಷಿ ಆಗುತ್ತೆ ಫಸ್ಟ್ ಟೈಮ್ ನೋಡೋದಕ್ಕೆ. ಈಗ ನಾವು ಫಸ್ಟ್ ನೋಡ್ಕೊಂಡು ಬರೋಣ, ಇಲ್ಲ ಅಂದ್ರೆ 1:30ಗೆ ಇದು ಕ್ಲೋಸ್ ಆಗತ್ತೆ ಅಂತೆ. ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ಇದ್ರ ಎಂಟ್ರೆನ್ಸ್ ಅಲ್ಲೇ ಒಂಥರ ಬ್ಯೂಟಿ ನೋಡಿ. ಇಲ್ಲಿ ಕೆಳಗಡೆ ನೀರಿದೆ. ಕಾರವಾರದಲ್ಲಿ ನಾನು ಒಂದು ನೋಟಿಸ್ ಮಾಡಿದ್ದೇನಪ್ಪಾ ಅಂದ್ರೆ, ಕಂಡ್ ಕಂಡಲ್ಲಿ ಗಿಡ ಮರಗಳಿದೆ ರೀ. ಒಂದು ರೆಸಾರ್ಟ್ ವಿಡಿಯೋನ ಮಾಡಿದ್ನಲ್ಲ ಈ ವಿಡಿಯೋಗಿಂತ ಮುಂಚೆ, ಅಲ್ಲೂ ಕೂಡ ತುಂಬಾ ಗಿಡ ಮರಗಳಿಗೆ ಪ್ರಾಧಾನ್ಯತೆನ ಕೊಟ್ಟಿದ್ರು. ಸೊ ಇಲ್ಲಿ ಕೂಡ ತುಂಬಾ ನೇಚರ್ಗೆ ಒಂಥರ ಇಂಪಾರ್ಟೆನ್ಸ್ ಅನ್ನ ಕೊಟ್ಟಿದ್ದಾರೆ. ಅದಕ್ಕೆ ಮೇ ಬಿ ಇದನ್ನ ಕರ್ನಾಟಕದ ಕಾಶ್ಮೀರ ಅಂತ ಕರೀತಾರೆ ಅಲ್ವಾ. ಈ ಗಾರ್ಡನ್ ಎಂಟ್ರೆನ್ಸ್ ಅಲ್ಲಿ ನಿಮ್ಗೆ ಈ 4 ಜನ ಕಾಣ್ತಾ ಇರ್ತಾರೆ, ಮತ್ತೊಬ್ರು ಹಿಂದ್ಗಡೆ ಇದ್ದಾರೆ ನೋಡಿ. ಇವರು ನಮ್ಮ ಉತ್ತರ ಕನ್ನಡದ ಹಾಲಕ್ಕಿ ಸಮುದಾಯದ ಗೌಡತಿಯರು ಅಂತ ಕರಿತೇವೆ. ಬನ್ನಿ ಬನ್ನಿ, ಒಂದ್ ಸೆಲ್ಫಿ ತಕೊಂಡ್ಬಿಡೋಣ ಬೇಗ ಬೇಗ. ಇದು ಕಲೆ ಅಂದ್ರೆ ಮರದ ಕೊಂಬೆ ಕಟ್ಟಾಗಿ ಬಿದ್ರು ಕೂಡ ಈ ತರ ಒಂದ್ ಶೋ ಮಾಡಿಟ್ಟಿದ್ದಾರೆ. ಅಲ್ಲೆಲ್ಲೆಲ್ಲೆಲ್ಲೇ 4 ಜನ ಕುತ್ಕೊಂಡು ಗಾಸಿಪ್ ಮಾಡ್ತಾ ಇದ್ದಾರೆ ನೋಡಿ. ಅಲ್ಲಿ ಕೆಳಗಡೆ ಒಂದ್ ಪುಟ್ಟ ಪುಟಾಣಿ ಕುತ್ಕೊಂಡಿದ್ದಾನೆ. ಅಜ್ಜಿ, ಇವನ ಹೆಸರೇನು?
ತುಂಬಾ ಡೀಪ್ ಡಿಸ್ಕಷನ್ ಅಲ್ಲಿ ಇದ್ದಾರೆ ಅನ್ಸತ್ತೆ, ಡಿಸ್ಟರ್ಬ್ ಮಾಡೋದು ಬೇಡ. ಅಯ್ಯೋ, ಇವ್ರು ನೋಡ್ರಿ ಗಿಡದ ಹಿಂದೆ ಕೂತ್ಕೊಂಡ್ಬಿಟ್ಟಿದ್ದಾರೆ, ಅಬ್ಸರ್ವ್ ಮಾಡ್ಲಿಲ್ಲ. ಮೋಸ್ಟ್ಲಿ ರಿಲೇಟಿವ್ಸ್ ಇರ್ಬೇಕು. ಈ ತರ ಮನೆ ನೋಡುವಾಗ ಸ್ಲ್ಯಾಬ್ ಮನೇಲಿ ಇರೋದೇ ಇಷ್ಟ ಇಲ್ಲ, ನಿಜವಾಗ್ಲೂ ಹೇಳ್ತೀನಿ. ಈ ತರ ಮನೆಯಲ್ಲೇ ಇರ್ಬೇಕು ಅನ್ಸ್ಬಿಡತ್ತೆ, ಎಷ್ಟು ತಂಪಿರತ್ತೆ ಅಲ್ವಾ. ಇವರ ಪಕ್ಕದ ಮನೆಯಲ್ಲಿ ಕೆಲವು ನೇಬರ್ಸ್ ಇದ್ದಾರೆ. ಇಲ್ಲಿ ನೋಡಿ, ಇವ್ರೇನೋ ವರ್ಕಲ್ಲಿ ಇದ್ದಂಗೆ ಕಾಣ್ತಾ ಇದೆ. ಈ ನಾಯಿಗೇನೋ ಹೊಟ್ಟೆ ಹಸಿವಾಗಿದೆ ಅಂತ ಅನ್ಸ್ತಾ ಇದೆ. ನಾಲ್ಗೆ ಹೊರಗಡೆ ಹಾಕೊಂಡು ಕೂತ್ಕೊಂಡಿದ್ದಾನೆ. ಚಪಾತಿ ಲಟ್ಟಿಸ್ತಾ ಇದ್ದಾರೆ ಅಜ್ಜಿ. ಇದು ನಮ್ಮ ಉತ್ತರ ಕನ್ನಡದ ಹಾಲಕ್ಕಿಯ ನಿಜವಾದ ಸೊಗಡು. ಇಲ್ಲಿ ನೋಡಿ, ಈ ತರ ಒಂದು ಡ್ಯಾನ್ಸ್ ಅನ್ನ ಮಾಡ್ತಾ ಇದ್ದಾರೆ. ಇವಾಗ್ಲೂ ಕೂಡ ಈ ತರ ಡ್ಯಾನ್ಸ್ಗಳು ನಾವು ಅಂಕೋಲಾದ ಕಡೆಯಲ್ಲಿ ನೋಡ್ಲಿಕ್ಕೆ ಸಾಧ್ಯ. ಕನ್ಫ್ಯೂಸ್ ಮಾಡ್ಕೋಬೇಡಿ, ಇವ್ರು ಬಿದ್ದಿಲ್ಲ, ಇವ್ರು ಹಿಂಗೆ ಇವ್ರ ಜೊತೆ ಡ್ಯಾನ್ಸ್ ಮಾಡ್ತಾ ಇರೋದು ಒಂದು ಸ್ಟೆಪ್ ಇದು. ಈ ತರ ಎತ್ತುಗಳು ಈಗ ಕೇವಲ ಉತ್ತರ ಕರ್ನಾಟಕದ ಕಡೆಯಲ್ಲಿ ಮಾತ್ರ ಕಾಣಿಸುತ್ತೆ ಅಂತ ಅನ್ಕೋತೀನಿ. ಇಲ್ಲೊಬ್ರು ಅಜ್ಜಿ ಈ ಪಾಟ್ ನಲ್ಲಿ ಮೇ ಬಿ ಏನೋ ಗಂಜಿ ತಗೊಂಡು ಹೋಗ್ತಿದ್ದಾರೆ ಅನ್ಸುತ್ತೆ ನಮ್ಮ ದನಗಳಿಗೆ. ಈ ಪೊಸಿಷನ್ ನೋಡಿ ಸರ್, ಎಷ್ಟು ರಿಯಲಿಸ್ಟಿಕ್ ಆಗಿ. ನಮ್ಮ ಮನೆಯಲ್ಲಿ ಇವತ್ತಿಗೂ ಇದಿದೆ, ನಮ್ಮ ಅಜ್ಜಿ ಯೂಸ್ ಮಾಡ್ತಾರೆ ಇದನ್ನ. ಈ ಅಜ್ಜ ನೋಡಿ ಎಲೆ ಅಡಿಕೆ ತಿಂತಾ ಇದ್ದಾರೆ, ಆದ್ರೆ ಅಡಿಕೆ ಪುಡಿ ಆಗಿದೆ ಅಂತ ಅನ್ಸುತ್ತೆ. ಕಾಣಿಸ್ತಾ ಇರೋ ವ್ಯಕ್ತಿಗಳಿಂದ ಸ್ವಲ್ಪ ದೂರ ಇರಪ್ಪ, ಎಲ್ಲಾದ್ರೂ ಬಾಣ ಗೀಣ ತಾಗಿದ್ರೆ ಕಷ್ಟ. ಸತ್ಯವಾಗ್ಲೂ ಹೇಳ್ತೀನಿ, ಇವ್ರನ್ನ ನೋಡ್ಬಿಟ್ಟು ನಿಜವಾಗ್ಲೂ ಯಾವ್ದೋ ಆಂಟಿ ನಿಂತಿದ್ದಾರೆ ಅಂತ ಅನ್ಕೊಂಡ್ಬಿಟ್ಟೆ. ಅಕ್ರಿ ಹಿಂಗ್ ಮಾಡ್ತೀರಾ, ಬೆರಳನ್ನೇ ಕಿತ್ತಾಕ್ಬಿಟ್ಟಿದಲ್ರಿ ಪಾಪ. ಈ ಅಕ್ಕ ಇಲ್ಲಿ ನೀರಂತೂ ಎಳಿತಾ ಇದ್ದಾರೆ, ಆದ್ರೆ ಬಾವಿಯಲ್ಲಿ ಹಗ್ಗನೇ ಇಲ್ಲ. ಗಂಡ ಹೆಂಡತಿಗೆ ಈ ತರ ಸಹಾಯ ಮಾಡ್ಬೇಕು, ನೀರನ್ನ ತಕೊಂಡು ಹೋಗ್ತಾ ಇದ್ದಾರೆ. ಉತ್ತರ ಕನ್ನಡದ ಕಡೆಯಲ್ಲಿ ಮರಕಾಲು ಕುಣಿತ ಅಂತ ಒಂದು ಫೇಮಸ್ ಡ್ಯಾನ್ಸ್ ಇದೆ. ಸೊ ಅದರ ಪ್ರತಿಬಿಂಬ ಇದು. ಎಷ್ಟು ವರ್ಷ ಅಂತ ಅಮ್ಮನ ಕೈಯಲ್ಲಿ ಇರ್ತೀಯ, ಇಳಿಯೋ. 5 ವರ್ಷದ ಮುಂಚೆ ಕೂಡ ಬಂದಿದ್ದೆ, ಹಿಂಗೆ ಇದ್ದ ಇವನು. ಇವ್ರು ಯಾಕೋ ನನ್ನೇ ನೋಡ್ತಿದ್ದಾರೆ ಅಂತ ಅನ್ಸ್ತಾ ಇದೆ ಅಲ್ವಾ? ಯಾವ ಆಂಗಲ್ ಅಲ್ಲಿ ನೋಡಿದ್ರು ಹಂಗೆ ಕಾಣ್ತಿದೆ. ಕ್ಯಾಮ್ರಾದ ಮುಂದೆ ನಿಂತ್ಕೊಂಡು ಒಬ್ಬೊಬ್ನೇ ಮಾತಾಡ್ತಿದ್ಯಲ್ವಾ, ಏನೋ ಸ್ವಲ್ಪ ವಿಚಿತ್ರ ಕಾಣ್ತಿದ್ಯಾ ನೀನು ಅಂತ ಹೇಳಿ ಕರೆದು ಸೆಲ್ಫಿಗೆ ಕೇಳ್ಕೊಂಡ್ರು, ಅದಕ್ಕೆ ನಿಂತ್ಕೊಂಡೆ. ಅಜ್ಜಿ ಮೊಮ್ಮಗನನ್ನ ಇಷ್ಟು ಹತ್ತಿರದಿಂದ ನೋಡಿದ್ದೀರಾ? ನೋಡ್ಕೊಳ್ಳಿ. ಚಿಕ್ಕ ಚಿಕ್ಕ ಕಲ್ಗಳನ್ನು ಕೂಡ ಬಿಡ್ಲಿಲ್ಲ ಕಣ್ರಿ. ಇಲ್ಲಿ ನೋಡಿ ಏನ್ ಮಾಡಿದಾರಂತ. ಆರಾಮಾಗಿ ಕುತ್ಕೊಂಡು ವಿಡಿಯೋ ನೋಡ್ತಾ ಇದ್ದೀರಾ. ಇಲ್ಲಿ ಗಂಟೆ 1:30 ಆಯ್ತು.
ಇದು ಶ್ರೀ ಚೌಡೇಶ್ವರಿ ಹೋಟೆಲ್ ಅಂತ ಕಾರವಾರ ಬಸ್ ಸ್ಟ್ಯಾಂಡ್ ಎದುರುಗಡೆನೇ ಇದೆ. ವ್ಲಾಗಿಂಗ್ ಮಾಡೋ ಟೈಮ್ನಲ್ಲಿ ದೂರ ಹೋಗಿ ರೆಸ್ಟೋರೆಂಟಲ್ಲಿ ಆರ್ಡ್ರ್ ಕೊಟ್ಟು ವೇಟ್ ಮಾಡೋಷ್ಟು ಟೈಮ್ ಇರೋದಿಲ್ಲ. ಇಲ್ಲಿ ಟ್ರೈ ಮಾಡಿದೆ, ನಿಜವಾಗ್ಲೂ ಸಜೆಸ್ಟ್ ಮಾಡ್ತೀನಿ, ಸೂಪರ್ ಆಗಿದೆ, ಟ್ರೈ ಮಾಡಿ.
ಈ ಪಾರ್ಕ್ ಎಂಟ್ರೆನ್ಸ್ ಹತ್ರ ಬಂದೆ. ಈ ತರದೊಂದು ಫೋಟೋ ಬ್ಲಾಕ್ ಅನ್ನ ಮಾಡಿದ್ದಾರೆ. ಇದು ನೀವು ಇಲ್ಲಿ ಬಂದು ನಿಂತ್ಕೊಂಡ್ಬಿಟ್ರೆ, ಈ ಸಮುದ್ರದಲ್ಲಿ ನೀವು ನಿಂತ್ಕೊಂಡ್ಬಿಟ್ಟು ಈ ಶಾರ್ಕ್ ನಿಮ್ಮನ್ನ ಕಚ್ಚಿ ತಿನ್ನೋ ಹಾಗೆ ಕಾಣಿಸುತ್ತೆ. ಇಲ್ಲಿ ನಾನ್ ಬಿಟ್ರೆ ನನ್ನ ಫೋಟೋ ತೆಗೆಯೋದಕ್ಕಿರೋದು ಈ ಶಾರ್ಕ್ ಅಣ್ಣ ಒಬ್ನೇ. ಆದ್ರೆ ಫೋನ್ ಇವನ್ ಕೈಯಲ್ಲಿ ಕೊಡೋದಕ್ಕೆ ನನ್ಗಷ್ಟು ಮನ್ಸಿಲ್ಲ. ಸುಮ್ನೆ ನೋಡ್ಕೊಂಡ್ಬಿಡಿ ಸಾಕು.
ಸಂಜೆ ಬಂದ್ಬಿಟ್ಟು ಈ ತರ ವಾಚ್ ಟವರ್ ಹತ್ಕೊಂಡು ಕೂತ್ಕೊಂಡು ಬೀಚ್ ಅನ್ನ ನೋಡೋ ಮಜಾನೇ ಬೇರೆ. ಆದ್ರೆ ನಾನು ಬಂದಿದ್ದು ಸಂಜೆ ಅಲ್ಲ, ಮಧ್ಯಾಹ್ನ. ಸೊ ಲಾಕ್ ಇದೆ. ನಾನೀಗ ಬಂದಿರೋದು ಕಾರವಾರದ ಫೇಮಸ್ ಬೀಚು ಟ್ಯಾಗೋರ್ ಬೀಚ್ ಅಂತ. ಸೊ ಸಂಜೆ ಬಂದಿದ್ರೆ ಇನ್ನೂ ಚೆನ್ನಾಗಿ ಸನ್ಸೆಟ್ ಇರ್ತಾ ಇತ್ತು. ಆದ್ರೆ ನನಗೆ ಸಂಜೆ ಇಲ್ಲಿರೋದಕ್ಕೆ ಟೈಮ್ ಇಲ್ಲ, ಇನ್ನೊಂದ್ ಕಡೆ ಹೋಗ್ಲಿಕ್ಕಿದೆ. ಸೊ ಇವಾಗ ಏನ್ ಕಾಣಿಸುತ್ತೋ ಅದ್ ನಿಮ್ಗೆ ಕಾಣಿಸ್ತೀನಿ, ಬನ್ನಿ ನೋಡೋಣ. ಬೀಚ್ ನಲ್ಲಿ ಈ ತರ ಒಂದು ಸೀಟ್ ಗಳನ್ನ ಮಾಡಿದ್ದಾರೆ. I really appreciate. ಯಾಕಂದ್ರೆ ಸಂಜೆ ಟೈಮಿಗಂತೂ ಈ ತರ ತುಂಬಾ ಹೆಲ್ಪ್ ಆಗುತ್ತಲ್ವಾ ಕುತ್ಕೊಂಡು ನೋಡೋದಕ್ಕೆ ಬೀಚ್ ನ. ಬೀಚ್ ಅಂದ್ರೆ ನಮ್ ಜನಗಳಿಗೆ ಎಷ್ಟು ಇಷ್ಟ ಅಂದ್ರೆ ನೋಡಿ, ಮಧ್ಯಾಹ್ನ ಇನ್ನು 3 ಗಂಟೆ ಆದ್ರೂ ಕೂಡ ಜನ ಇಷ್ಟು ತುಂಬಿದ್ದಾರೆ ಬೀಚ್ ನಲ್ಲಿ. ಟ್ಯಾಗೂರ್ ಬೀಚ್ ನ ಎದುರುಗಡೆಗೆ ಒಂದು ಫಾಲೂಡಾ ಶಾಪ್ ಇದೆ. ಇವಾಗ ಜಸ್ಟ್ ಬಂದಿದ್ದೆ, ಶ್ರೀನಾಥ್ ಕುಲ್ಫಿ ಅಂತ. ಅವ್ರ ಹತ್ರ ಇವಾಗ ಜಸ್ಟ್ ಫಾಲೂಡಾ ತಿಂದೆ. ನಿಜವಾಗ್ಲೂ ಹೇಳ್ತೀನಿ, one of the best falooda ಇದು. ನೀವು ಈಚೆ ಕಡೆ ಬಂದ್ರೆ, ಗೋವಾದಿಂದ ಬರೋದಿದ್ರೆ ಅಥವಾ ಮಂಗಳೂರು ಕಡೆಯಿಂದ ಬರೋದಿದ್ರೆ ಇದನ್ನ ಟ್ರೈ ಮಾಡಿ, ಸೂಪರ್ ಆಗಿದೆ. ಕುಲ್ಫಿ ತಿಂದ ತಕ್ಷಣ ನಿಜವಾಗ್ಲೂ ಹಸಿವೆ ಆಗ್ತಾ ಇತ್ತು. ಅವಾಗ ಆಲ್ರೆಡಿ ಊಟ ಮಾಡಿದ್ದೆ. ಬಟ್ ಅದ್ರ ನಂತರ ಇಲ್ಲಿ ಪಕ್ಕದಲ್ಲೇ ಈ ಮಟನ್ ಶಾಪ್ ಇದೆ, ಸುಬ್ರಾಯ. ಸೊ ಇದು ಇಲ್ಲಿ ಪರ್ಮನೆಂಟ್ ಆಗಿ ನಿಂತ್ಕೊಳ್ತಾರೆ ಅವರು. ಸೊ ಇವ್ರ ಹತ್ರ ಒಂದು ಹಾಫ್ ಫ್ರೈಡ್ ರೈಸ್ ತಗೊಂಡು ಸಿಕ್ಕಾಪಟ್ಟೆ ಟಾಪ್ ಇದೆ. ಅಂದ್ರೆ ನಿಮ್ಗೆ ಸ್ಟ್ರೀಟ್ ಫುಡ್ ತಿನ್ನೋದಂದ್ರೆ ತುಂಬಾ ಇಷ್ಟ, ನಿಮ್ಗೆ ಗೊತ್ತೇ ಇದೆ. Brother, thank you so much.
ಒಂದೆರಡು ಕುಲ್ಫಿ ಶಾಪ್ ಇಲ್ಲ ಕಣ್ರಿ, ಶ್ರೀಕೃಷ್ಣ ಕುಲ್ಫಿ ಐಸ್ ಕ್ರೀಮ್ ಅಂತ ಇಲ್ಲೂ ಕೂಡ ತಿಂದೆ. ರೇಟ್ನಲ್ಲಿ ಚೀಪರ್ ಇದೆ. ನನಗೆ ಯಾಕೋ ಗೊತ್ತಿಲ್ಲ, ಇವತ್ತು ಕುಲ್ಫಿ ತಿನ್ಬೇಕಂತ ತುಂಬ ಆಸೆ ಆಗ್ತಿದೆ. ಬಾಯಿ ಕುಲ್ಫಿ ಸಿಕ್ಕಾಪಟ್ಟೆ ಮಸ್ತ್ ಮಾಡಿದ್ರು. ನೀವು ಕೂಡ ಟ್ರೈ ಮಾಡಿ. ಟ್ಯಾಗೋರ್ ಬೀಚ್ನ ಜಸ್ಟ್ ಮುಂದೆ ಇದೆ. ಓಕೆ,
ಒಂದು ಕನ್ಫ್ಯೂಷನ್ ಇತ್ತು, ಈ ಕಾರವಾರಕ್ಕೆ ಕಾರವಾರ ಅಂತ ಯಾಕೆ ಹೆಸರು ಬಂತು ಅಂತ. ನಾನು ರಿಸರ್ಚ್ ಮಾಡಿ ತಿಳ್ಕೊಂಡೆ. ಏನಪ್ಪಾ ಅಂದ್ರೆ, ಕೊಂಕಣಿಯಲ್ಲಿ ಅಂದ್ರೆ ಕಾರವಾರದಲ್ಲೆಲ್ಲ ಹೆಚ್ಚಿನದಾಗಿ ಕೊಂಕಣಿ ಮಾತಾಡೋರಿದ್ದಾರೆ. ಸೊ ಅವರ ಭಾಷೆಯಲ್ಲಿ ಕಾರವಾರ ಅಂದ್ರೆ ಆಕ್ಚುಲಿ ಅದು ಕಡೆವಾಡ ಅಂತ. ಕಡೆವಾಡ ಅಂದ್ರೆ ಕೊನೆಯ ಪ್ಲೇಸ್ ಅಥವಾ ಕೊನೆಯ ಜಾಗ ಅಂತ. ಕರ್ನಾಟಕದ ಬಾರ್ಡರ್ ಅದು. ಅಂದ್ರೆ ಅದ್ರ ನಂತರ ಗೋವಾ ಸ್ಟಾರ್ಟ್ ಆಗುತ್ತೆ, ನಿಮ್ಗೆ ಅದು ಗೊತ್ತೇ ಇದೆ. ಸೊ ಅವ್ರು ಕಡವಾಡ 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 ಅಂತ ಹೇಳ್ತಾ ಇದ್ರು. ಈ ಬ್ರಿಟಿಷರು ಬಂದ್ಬಿಟ್ಟು ಇಲ್ಲೊಂದು ಬಂದರ್ ಇತ್ತಂತೆ, ಇವಾಗ್ಲೂ ಕೂಡ ಇದೆ. ಸೊ ಆ ಬಂದರ್ಗೆ ಒಂದು ಹೆಸರಿಟ್ಬಿಟ್ರು ಕಾರವಾರ ಅಂತ. ಸೊ ಈ ಕಡೆವಾಡ ಕಾರವಾರ ಆಯ್ತು.
ಇದು ಹೊಸ ನೇವಲ್ ಬೇಸು ಕಾರವಾರದಲ್ಲಿ ರೆಡಿ ಆಗ್ತಾ ಇದೆ. ಇಷ್ಟು ದೊಡ್ಡ ಏರಿಯಾದಲ್ಲಿ ಇನ್ನೂ ಇದು ಶಿಫ್ಟ್ ಆಗಲಿಲ್ಲ, ಬಟ್ ಇಷ್ಟು ದೊಡ್ಡ ಜಾಗದಲ್ಲಿ ನೇವಲ್ ಬೇಸ್ ಆಗ್ತಾ ಇದೆ. ದೂರದಲ್ಲಿ ಕಾಣ್ತಿದೆ ಅಲ್ವಾ, ಅದು ಶಿಪ್ ಬಿಲ್ಡಿಂಗ್ ಆಕ್ಟಿವಿಟಿ ಅಲ್ಲಿ ನಡೀತದೆ. ಸೊ ದೊಡ್ಡ ದೊಡ್ಡ ಹಡಗುಗಳನ್ನು ಇಲ್ಲಿ ಬಿಲ್ಡ್ ಮಾಡ್ತಾರೆ ಕಾರವಾರದಲ್ಲಿ. ಅಲೆಗಳ ಲಯದಲ್ಲಿ ಹಾಡುವ ಕಾರವಾರ, ಗಾಳಿಯ ಸ್ಪರ್ಶದಲ್ಲಿ ನಗುವ ಕಾರವಾರ, ಸೂರ್ಯಾಸ್ತದ ಬಣ್ಣಗಳಲ್ಲಿ ಕನಸು ಬರೆಯುವ ಊರು ಕಾರವಾರ. ಈ ಊರು ನಮಗೆ ಹೇಳ್ತದೆ, ಸಂತೋಷ ಅಂದರೆ ದೊಡ್ಡ ದೊಡ್ಡ ನಗರಗಳಲ್ಲಿ ಇರುವಂಥ ಗದ್ದಲದಲ್ಲಲ್ಲ, ಸಮುದ್ರದ ಬಳಿ ಕುಳಿತು ಪ್ರಕೃತಿಯೊಂದಿಗೆ ಕ್ಷಣಕಾಲ ಕಳೆಯುವುದರಲ್ಲಿದೆ. Thank you Karwar, ನಿನ್ನೆಲ್ಲ ನೆನಪುಗಳಿಗಾಗಿ. ಸುಂದರ ಯಾತ್ರೆಯೊಂದಿಗೆ ನಿನಗೆ ವಿದಾಯ.
ಮನೆಗೆ ವಾಪಸ್ ಹೋಗುವಂತ ಸಮಯ ಹತ್ರ ಬಂತು. ಯಾಕೆಂದ್ರೆ ನಾನು ಆಲ್ರೆಡಿ ಟೂ ವೀಲರ್ ಅಲ್ಲಿ ಬಂದಿದ್ದೀನಿ. ತುಂಬಾ ಲೇಟ್ ಆದ್ರೆ ಮತ್ತೆ ಹೋಗೋದು ಸ್ವಲ್ಪ ರಿಸ್ಕಿ ಆಗುತ್ತೆ. ಸೊ ಇಲ್ಲಿವರೆಗೂ ನೀವು ಈ ವಿಡಿಯೋ ನೋಡಿದ್ದೀರಾ ಅಂದ್ರೆ ನಿಜವಾಗ್ಲೂ ನಿಮ್ಗೆ ಈ ವಿಡಿಯೋ ಎಲ್ಲೋ ಒಂದ್ ಕಡೆ ಇಷ್ಟ ಆಗಿರುತ್ತೆ. ಇಷ್ಟ ಆದ್ರೆ ಇವಾಗ್ಲೇ ವಿಡಿಯೋನ ಲೈಕ್ ಮಾಡಿ, ಮತ್ತೆ ಈ ವಿಡಿಯೋನ ಇನ್ನೊಬ್ರಿಗೆ ಶೇರ್ ಮಾಡಿ. ಅವ್ರೇನಾದ್ರೂ ಕಾರವಾರ್ಗೆ ಬರೋದಿದ್ರೆ ಅವ್ರಿಗೆ ಈ ವಿಡಿಯೋ ತುಂಬಾ ಐಡಿಯಾಸ್ ಗಳನ್ನ ಕೊಡುತ್ತೆ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, thank you, ಧನ್ಯವಾದಗಳು.